ನಮಸ್ತೆ ಸ್ನೇಹಿತರೆ, ಇವತ್ತಿನ ದಿನ ನಾವು ಕನ್ನಡ ಸಾಹಿತ್ಯದಲ್ಲಿ ದಲಿತ ಬಂಡಾಯ ಕವಿ ಅಂತಲೇ ಗುರುತಿಸಿಕೊಳ್ಳುವಂತಹ ದೇವನೂರು ಮಹಾದೇವ ಅವರ ಎದೆಗೆ ಬಿದ್ದ ಅಕ್ಷರ ಅನ್ನುವಂಥ ಕೃತಿಯಿಂದ ಆಯ್ದುಕೊಂಡಂಥ ಭಾಗ ಮಾಜಿ ಉಸ್ತಾದರೊಬ್ಬರ ಹಾಲಿ ಜೀವನ. ಭಾರತ ದೇಶದಲ್ಲಿ ಕಲೆ, ಸಾಹಿತ್ಯ, ಸಂಸ್ಕೃತಿ ಇವುಗಳಿಗೆ ಬಹಳಷ್ಟು ಪ್ರೋತ್ಸಾಹ, ಸಹಾಯ ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತದೆ. ಅದ್ರ ಜೊತೆಗೆ ಭಾರತದಲ್ಲಿ ಕ್ರೀಡೆಗೂ ಮತ್ತು ಕ್ರೀಡಾ ಸಾಕಷ್ಟು ಪ್ರೋತ್ಸಾಹ, ಉತ್ಸಾಹ ಹಾಗೆ ಸಹಾಯ ಹಸ್ತಗಳು ಸಿಗ್ತಾವೆ. ಸರ್ಕಾರಗಳು, ಅದು ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರಗಳಾಗಿರಲಿ, ಆ ಕ್ರೀಡಾಪಟುಗಳಿಗೆ ಬೇಕಾದಂಥ ಸೌಕರ್ಯಗಳನ್ನಾಗಿರ್ಬೋದು ಅಥವಾ ಅವರ ಮುಂದಿನ ಜೀವನಕ್ಕಾಗಿ ಪಿಂಚಣಿ ಆಗಿರ್ಬೋದು, ಅನೇಕ ಯೋಜನೆಗಳಾಗಿರ್ಬೋದು, ಇಂಥದ್ದೆಲ್ಲ ಅನುಕೂಲ ಮಾಡಿಕೊಡುವಂಥದ್ರ ಬಗ್ಗೆ ನಮಗೊಂದಿಷ್ಟು ಅರಿವಿದೆ. ಆದರೆ ಕೆಲವೊಂದಿಷ್ಟು ಸಾರಿ ಎಲ್ಲೋ ಗ್ರಾಮೀಣ ಮಟ್ಟದಿಂದ, ಹಳ್ಳಿಯಿಂದ ಬಂದಂಥ ಎಷ್ಟೋ ಕ್ರೀಡಾ ಪ್ರತಿಭೆಗಳಿಗೆ ಸೂಕ್ತವಾದಂಥ ಸೌಲಭ್ಯ, ಪಿಂಚಣಿ ಇವು ಯಾವುಗಳು ಸಿಗದೆ ಬದುಕು ಬಹಳಷ್ಟು ದುಸ್ತರವಾಗುವಂಥದ್ದನ್ನು ನಾವು ಖಂಡಿತವಾಗ್ಲೂ ಎಲ್ಲಾದರೂ ಕೇಳಿರ್ತೀವಿ ಅಥವಾ ಓದಿರ್ತೀವಿ. ಅಂಥದ್ದೇ ಒಂದು ಬದುಕು ಇಲ್ಲಿ ಕುಸ್ತಿ ಉಸ್ತಾದರೊಬ್ಬರ ಬದುಕನ್ನು ದೇವನೂರು ಮಹಾದೇವ ಅವರು ಚಿತ್ರಿಸ್ತಾ ಹೋಗ್ತಾರೆ. ಮಾಜಿ ಉಸ್ತಾದರೊಬ್ಬರ ಹಾಲಿ ಜೀವನ. ಹಿಂದೆ ಒಬ್ಬ ಕುಸ್ತಿ ಪಟುವಾಗಿ, ಉಸ್ತಾದನಾಗಿ ಇದ್ದಂಥ ಒಬ್ಬ ಕ್ರೀಡಾಪಟುವಿನ ಇವತ್ತಿನ ಬದುಕು, ಹಾಲಿ ಜೀವನ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ಮನಮುಟ್ಟೋ ಹಾಗೆ ಇಲ್ಲಿ ಅವರು ಬರಿತಾ ಹೋಗ್ತಾರೆ. ಬನ್ನಿಕೊಪ್ಪ ಎಂಬ ಊರು ಮೈಸೂರು ಹುಣಸೂರು ರಸ್ತೆಯಲ್ಲಿ ನಿಂತು ನೋಡಿದಾಗ ಬಹಳ ಸಂತೃಪ್ತಿಯಾಗುವಂತೆ ಕಾಣುತ್ತದೆ ಅಂತ ಪ್ರಾರಂಭ ಮಾಡ್ತಾರೆ. ಯಾಕಂದರೆ ಬನ್ನಿಕೊಪ್ಪ ಅನ್ನುವಂಥ, ಕುಪ್ಪೆ ಅನ್ನುವಂಥ ಊರು ಮೈಸೂರು ಹುಣಸೂರು ರಸ್ತೆಯಲ್ಲಿರುವಂಥದ್ದು. ದೂರಿಂದ ನೋಡಿದಾಗ ಊರ ಬಹಳಷ್ಟು ಸುಂದರವಾಗಿ ಕಾಣಿಸ್ತದೆ. ಊರಿನ ಒಳಹೊಕ್ಕು ದಲಿತ ಮತ್ತು ನಾಯಕ ಕೋಮಿನ ಬೀದಿಗಿಳಿದಾಗಲೇ ಬಡತನ ಮತ್ತು ಕೊಳಕುತನ ನಮ್ಮ ಕಣ್ಣಿಗೆ ರಾಚುವುದು. ಆ ಬನ್ನಿಕುಪ್ಪೆ ಅನ್ನುವಂಥ ಊರಿನ ಒಳಗಡೆ ಹೋದಾಗ ಅಲ್ಲಿಯ ಜನರ ಸ್ಥಿತಿಗತಿ, ಬಡತನ, ಅಂದರೆ ದಲಿತ ಮತ್ತು ನಾಯಕ ಕೋಮು ಎರಡೂ ಜಾತಿಯ ಬೀದಿಗಳಿಗೆ ಹೋದಾಗ, ಅಂದರೆ ಹಿಂದುಳಿದ ಜನರ ಪ್ರದೇಶಕ್ಕೆ ಹೋದಾಗ ಅಲ್ಲಿರುವಂಥ ಬಡತನ ಮತ್ತು ಆ ಕೊಳಕು ಕಣ್ಣಿಗೆ ಕಾಣಿಸ್ತದೆ. ಅಂದರೆ ಯಾವುದೇ ರೀತಿಯಾದಂಥ ಅಲ್ಲಿ ಸುಧಾರಣೆಗಳಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ.
ದಲಿತ ಮತ್ತು ನಾಯಕ ಕೋಮಿನ ಬೀದಿಗಳು ಗಲೀಜು ತುಂಬಿಕೊಂಡು ವಕ್ರವಾಗಿದ್ದು, ಕೆಲವು ಮನೆಗಳು ಅರ್ಧ ಕುಸಿದು ಪೂರ್ತ ಕುಸಿಯಲು ಕಾಯುತ್ತಿರುವಂತೆ ಕಾಣಿಸುವುದು. ಆ ದಲಿತ ಮತ್ತು ನಾಯಕ ಕೋಮಿನ ಬೀದಿಗಳಲ್ಲಿ, ಓಣಿಗಳಲ್ಲಿ ಹೋದಾಗ ಎಲ್ಲ ಕಡೆಗೆ ಗಲೀಜು, ಕೊಳಕು ಇದೇ ಕಾಣ್ತದೆ. ಹಾಗೆ ಎಷ್ಟೋ ಮನೆಗಳು ಅರ್ಧಂಬರ್ಧ ಈಗಾಗಲೇ ಬಿದ್ದು ಕುಸಿದು ಹೋಗಿರುವಂಥದ್ದು, ಇನ್ನಷ್ಟು ಮನೆಗಳು ಬೀಳುವ ಸ್ಥಿತಿಯಲ್ಲಿರುವಂಥದ್ದು ಅಂತ. ಮತ್ತು ಆ ಪುರಾತನ ಕಾಲದಿಂದಲೂ ಆ ಮನೆಗಳು ಜೀವಿಸಿದಂತಿದ್ದು, ಗಾಳಿ ಮಳೆ ಬಿಸಿಲ ಹೊಡೆತಕ್ಕೆ ಈಗ ಅವೇ ಬೇಯುತ್ತಾ ಉರಿಯುತ್ತಾ ಸಹಿಸಿ ನಿಂತಂತೆ ಕಾಣುತ್ತವೆ. ಎಷ್ಟೋ ವರ್ಷಗಳ ಕಾಲ ಆ ಮನೆಗಳಲ್ಲಿ ಅಲ್ಲಿಯ ಜನ ವಾಸ ಮಾಡಿದ್ದು, ಗಾಳಿ ಬಿಸಿಲಿನ ಒಂದು ಹೊಡೆತಕ್ಕೆ, ಒಂದು ಪರಿಣಾಮಕ್ಕೆ ಆ ಮನೆಗಳು ಕೂಡ ಏನು ಅಂದರೆ ಸಹಿಸಿಕೊಂಡು ಬೇಯ್ತಾ ನಿಂತಿರುವಂಥದ್ದು. ಅಂದರೆ ಅವರ ಒಂದು ಜೀವನ ಸ್ತರದಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ, ಸುಧಾರಣೆಗಳು ಆಗಿಲ್ಲ ಅನ್ನೋದನ್ನು ಅವರಲ್ಲಿ ಹೇಳ್ತಾರೆ. ಮೇಲಿನಂತಹದ್ದೇ ಒಂದು ಬೀದಿಯಲ್ಲಿ, ಅದೇ ರೀತಿ ಮೇಲೆ ಹೋದಾಗ, ಅಂದರೆ ಓಣಿಗೆ ಬಿಟ್ಟು ಇನ್ನೊಂದು ಓಣಿಗೆ ಹೋದಾಗ ಕೆ ನಿಂಗಯ್ಯ ಇರುವರು. ಕೆ ನಿಂಗಯ್ಯ ಅನ್ನುವಂಥ ಒಬ್ಬ ವ್ಯಕ್ತಿ ಇರುವರು. ವಯಸ್ಸು 60 ಮುಟ್ಟುತ್ತಲಿದೆ, ಅವ್ರಿಗೆ ಸುಮಾರು 60 ವರ್ಷ ವಯಸ್ಸು. ಹೆಂಡತಿ ಮಾದಮ್ಮನಿಗೆ ವಯಸ್ಸು 45 ಇರಬಹುದು. ಕೆ ನಿಂಗಯ್ಯ ಇವ್ರಿಗೆ 60 ವಯಸ್ಸು, ಅವ್ರ ಹೆಂಡತಿ ಮಾದಮ್ಮನಿಗೆ ಸುಮಾರು 45 ವಯಸ್ಸು. ಇವರಿಗೆ ಅದೃಷ್ಟಕ್ಕೆ ಇಬ್ಬರೇ ಮಕ್ಕಳು. ಇವರಿಗೆ ಅದೃಷ್ಟಕ್ಕೆ ಇಬ್ಬರೇ ಮಕ್ಕಳು ಅಂತ ಯಾಕೆ ಹೇಳ್ತಾರೆ ಇಲ್ಲಿ ಸಾಹಿತ್ಯ ಅಂದ್ರೆ, ಬಡತನಕ್ಕೆ ಮಕ್ಕಳು ಬಹಳ ಅಂತ ಹೇಳ್ತಿರ್ತಾರೆ. ಆದರೆ ಇಲ್ಲಿ ಅಂದರೆ ಸಾಕೋದು ಕಷ್ಟ. ಆದರೆ ಇಲ್ಲಿ ಇಬ್ಬರೇ ಮಕ್ಕಳಿದ್ರು ಆ ನಿಂಗಪ್ಪಯ್ಯನಿಗೆ ಅಂತ. ಇವರಿಗೆ ಅದೃಷ್ಟಕ್ಕೆ ಇಬ್ಬರೇ ಮಕ್ಕಳು, ಆದರೂ ಸಣ್ಣವು, ಚಿಕ್ಕವರಾಗಿದ್ರು ಅಂತ. ಒಬ್ಬ ಜವರ, ಒಬ್ಬ ಮಗನ ಹೆಸರು ಜವರ ಅಂತ. ಸ್ಕೂಲಿಗೆ ಹೋದವನಲ್ಲ, ಸ್ಕೂಲಿಗೆ ಹೋಗ್ಲಿಲ್ಲ ಅವನು. ಇವನನ್ನ ಜೀತಕ್ಕೆ ಇರಿಸಿದ್ದು ಬಿಡಿಸಿಬಿಟ್ಟರು. ಅವನು ಜೀತಕ್ಕೆ ಕೂಲಿ ಕೆಲಸಕ್ಕೆ ಕಳಿಸ್ತಾ ಇದ್ರು ಅನ್ನೋ ಕಾರಣಕ್ಕೆ ಶಾಲೆನ ಬಿಡಿಸಿದ್ರು. ಇನ್ನೊಂದು ಹುಡುಗ 5 ವರ್ಷದ ಸ್ವಾಮಿಯನ್ನ ಶಿಶುವಿಹಾರಕ್ಕೆ ಕಳಿಸುತ್ತಿರುವವರು. ಇನ್ನೊಬ್ಬ ಮಗ ಇದ್ದಾನ ಅವ್ರಿಗೆ, 5 ವರ್ಷದ ಹುಡುಗ, ಆತನಿಗೆ ಹೆಸರು ಸ್ವಾಮಿ ಅಂತ. ಆತನನ್ನ ಮಾತ್ರ ಶಾಲೆ ಶಿಶುವಿಹಾರಕ್ಕೆ ಕಳಿಸ್ತಾ ಇರುವಂಥದ್ದು. ಈ ಸಂಸಾರ ಜೀವಿಸುತ್ತಿದ್ದ ಮನೆ ತುಂಬ ಒಂದ್ಸಲ ಕಣ್ಣಾಡಿಸಿದೆ. ಲೇಖಕರು ಹೋದಂಥ ಸಂದರ್ಭದಲ್ಲಿ ಅವ್ರ ಮನೆಯೆಲ್ಲ ನೋಡಿದ್ರು. ಒಂದೇ ನೋಟಕ್ಕೆ ಇಡೀ ಹಟ್ಟಿ ಒಳಗಲವನ್ನು ನೋಡಬಹುದಿತ್ತು. ಒಂದೇ ಸರಿ ಕಣ್ಣು ಹಾಯಿಸಿದ್ರೆ ಸಾಕು, ಅವರ ಹಟ್ಟಿ ಮನೆಯ ಒಳಗೆಲ್ಲ ನೋಡಬಹುದಿತ್ತು ಅಂತ. ಅಂದ್ರೆ ಅಷ್ಟು ಚಿಕ್ಕದಾದಂಥ ಒಂದೇ ಕೋಣೆ ಇರುವಂಥ ಮನೆ ಅಂತ. ರಾತ್ರಿಯಾಗಿದ್ದರಿಂದ ಒಂದು ಸೀಮೆ ಎಣ್ಣೆ ದೀಪ ಉರಿಯುತ್ತಿದ್ದು, ಒಂದಂಕಣದಷ್ಟಿದ್ದ ಆ ರೂಮಿಗೆ ಆ ಬೆಳಕೇ ಸಾಕಾಗುವಷ್ಟಿತ್ತು. ಒಂದು ಸಣ್ಣ ಸೀಮೆ ಎಣ್ಣೆ ದೀಪ ಹಚ್ಚಿದಾಗ ಅದೇನು ಭಾಳ ಬೆಳಕನ್ನು ಕೊಡೋದಿಲ್ಲ ನಿಜ. ಆದರೆ ಆ ಮನೆನೇ ಎಷ್ಟಿತ್ತು ಅಂದ್ರೆ ಆ ಒಂದು ಸೀಮೆ ಎಣ್ಣೆ ಹಚ್ಚಿದ ದೀಪನೇ ಮನೆ ತುಂಬ ಬೆಳಕನ್ನು ಕೊಡ್ತಾ ಇತ್ತು. ಅಂದ್ರೆ ಅಷ್ಟು ಚಿಕ್ಕದಾದಂಥ ಮನೆ ಅಂತ. ಅಂದರೆ ಆ ರೂಮು ಅಷ್ಟಗಲವಿತ್ತು, ಅಂದ್ರೆ ಅಷ್ಟು ಚಿಕ್ಕದಾದಂಥ ಸಣ್ಣದಾದಂಥ ಒಂದು ಕೋಣೆ ಆಗಿತ್ತು ಅಂತ. ಆ ರೂಮಿನ ನಡುಭಾಗದಲ್ಲಿ ಒಂದು ಮಂಡಿ ಎತ್ತರದ, ಆ ರೂಮಿನ ಮಧ್ಯದಲ್ಲಿಯೇ ಒಂದು ಎತ್ತರಕ್ಕೆ ತುಂಡು ಗೋಡೆಯನ್ನ ಎತ್ತರಿಸಿದ್ದು, ಆ ಕಡೆ ಅಡಿಗೆ ಕೋಣೆ. ಅದೇ ಒಂದೇ ಸಣ್ಣದಾದಂಥ ಕೋಣೆಯಲ್ಲೇ ಒಂದು ಅರ್ಧ ಗೋಡೆಯನ್ನ ಕಟ್ಟಿದ್ದು, ಅದು ಅಡಿಗೆ ಮನೆ ಅಂತ ಹೇಳಿ ಇಬ್ಬಾಗ ಮಾಡಿದ್ರು, ಆ ಅಡಿಗೆ ಮನೆ ಅಂತ. ಆ ಕಡೆಯದು ಮಲಗುವ ಕೂರುವ ಇನ್ನಿತರ ಅನುಕೂಲಕ್ಕೆ ಇದ್ದಂಥ ಜಾಗವಾಗಿತ್ತು. ಅದರಲ್ಲೇ ಒಂದು ಅಡಿಗೆ ಮನೆ ಕೋಣೆ ಆದರೆ ಮತ್ತೊಂದು ಗೋಡೆ ಎತ್ತರಿಸಿದ್ರಿಂದ ಮತ್ತೊಂದು ಕಡೆ ಅವ್ರಿಗೇನು ಅಂದರೆ ಕೂಡೋದಕ್ಕೆ ಮಲಗೋದಕ್ಕೆ ಅನುಕೂಲವಾದಂಥ ಜಾಗ ಇತ್ತು. ಆ ಅಡುಗೆ ಕೋಣೆಯಲ್ಲಿ ನಾಲ್ಕಾರು ಮಣ್ಣಿನ ಮಡಕೆ. ಮನೆಯೇ ಹಾಗಿರ್ಬೇಕಾದ್ರೆ ಮನೇಲಿರುವಂಥ ಪಾತ್ರೆಗಳ ಬಗ್ಗೆ ಬಹಳ ಹೆಚ್ಚು ನಿರೀಕ್ಷೆ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ನಾಲ್ಕಾರು ಮಣ್ಣಿನ ಮಡಿಕೆ ಪಾತ್ರೆಗಳಿದ್ವು. ಒಂದು ಬಿಂದಿಗೆ, ಒಂದು ಚಂಬು, ಒಂದೆರಡು ಅಲ್ಯೂಮಿನಿಯಂ ಲೋಟ. ಒಂದೇ ಬಿಂದಿಗೆ ಇತ್ತು, ಒಂದು ಚಂಬು, ಆ ಮನೆಗೆ ಏನು ಅವಶ್ಯ ಇತ್ತು ಒಂದೆರಡು ಲೋಟಗಳಿದ್ವು ಅಲ್ಯೂಮಿನಿಯಂದು. ಸೌದೆ ಕಡ್ಡಿ ಇಷ್ಟಿದ್ದವು. ಮನೆಯಲ್ಲಿ ಏನು ಅಂಥದ್ದೇನು ಸಹಜವಾಗಿ ನಮ್ಮ ಮನೆಗಳಿಗೆ ಏನೇನು ಸೌಲಭ್ಯಗಳು ಬೇಕೋ ಅಂಥ ಮೂಲ ಸೌಲಭ್ಯಗಳು ಯಾವೂ ಇಲ್ಲಿ ಇರಲಿಲ್ಲ ಅಂತ. ಇದಕ್ಕಿಂತ ಹೆಚ್ಚಿಗೆ ಕಂಡು ಬರಲಿಲ್ಲ, ಇದಕ್ಕಿಂತ ಹೆಚ್ಚೇನು ಕಾಣಿಸ್ಲಿಲ್ಲ ಅಂತ. ಹಾಗೂ ಆ ಮಡಕೆಗಳಲ್ಲಿ ಒಳಗೆ ಏನಿದ್ದವೋ ಎಂಬುದು ಗೊತ್ತಲಾಗ್ಲಿಲ್ಲ. ಅಂದ್ರೆ ಇದು ಆ ವ್ಯಕ್ತಿ ಬಡತನವನ್ನ ಹೇಳ್ತದೆ ಅಂತ. ಆ ಮಡಿಕೆ ತುಂಬಿದ್ವೋ ಅಥವಾ ಖಾಲಿಯಾಗಿದ್ವೋ ಅನ್ನೋದು ನನ್ನ ಅರಿವಿಗೆ ಬರಲಿಲ್ಲ ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಆ ಕೋಣೆಯಲ್ಲಿ ಒಲೆ ಮುಂದೆ ಬೆಂಕಿ ರುಬ್ಬುತ್ತಾ ಮನೆ ಯಜಮಾನಿ ಮಾದಮ್ಮ ಕುಳಿತಿದ್ದಳು. ಆ ಮನೆ ಅಡಿಗೆ ಕೋಣೆಯಲ್ಲಿ ಒಲೆ ಮುಂದೆ ಬೆಂಕಿಯನ್ನು ಹಚ್ತಾ ಊದ್ತಾ ಏನು ಕೊಳವೆಯಿಂದ ಊದ್ತಾ ಯಜಮಾನಿ ಮಾದಮ್ಮ ಕೂತ್ಕೊಂಡಿದ್ಲು. ಆಕೆ ಸಣ್ಣಗೆ ಕಡ್ಡಿಯಂತಿದ್ದು ಆಕೆಯ ಮಾತುಗಳು ಉಂಡಂಥ ಕಷ್ಟಸಾಗರದ ಸಾರಾಂಶದಂತೆ ಇದ್ದವು. ನೋಡೋದಕ್ಕೆ ಸಣ್ಣಕಲಾಗಿ ತೆಳ್ಳಗಾಗಿ ಇದ್ದಂಥ ಹೆಣ್ಮಗಳು, ಆದರೆ ಮಾತುಗಳು ಮಾತ್ರ ಏನು ಅಂದ್ರೆ ಆಕೆ ಕಷ್ಟವನ್ನ ಹೇಳ್ತಾ ಇದ್ವು. ಎಷ್ಟು ಕಷ್ಟಪಟ್ಟಿದ್ಲು ಅವಳು ಅನ್ನುವಂಥದ್ದನ್ನ ಹೇಳ್ತಾ ಇದ್ವು. ಆಕೆ ಅಂದಳು, ಈಗ ಕೂಲಿ ಸಿಕ್ಕುವ ಕಾಲವಾದ್ದರಿಂದ ನಮ್ಮ ಮನೆ ಒಲೆ ಉರಿತಾ ಅದೇ ಕಣ್ಣಿ ಸ್ವಾಮಿ. ಇವತ್ತು ನಮ್ಮ ಮನೆಯಲ್ಲಿ ಒಲೆ ಉರಿತಾ ಇದ್ರೆ ಅಂದ್ರೆ ಅಡಿಗೆ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಈಗ ಕೂಲಿ ಸಿಗುವಂಥ ಸಂದರ್ಭ, ಕೂಲಿ ಸಿಗೋ ಕಾಲ ಇದು. ಈ ಕೂಲಿ ಸಿಗೋದ್ರಿಂದ ಏನು ಅಂತಂದ್ರೆ ನಮಗೆ ಊಟಕ್ಕೆ ಸಹಾಯ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಹೇಳ್ತಾಳೆ. ನಾನು ಮತ್ತು ನಮ್ಮ ಮನೆ ಯಜಮಾನ ಈ ಕಡೆ ಜಾಗದಲ್ಲಿ ಕೂತಿದ್ದೆವು.
ಲೇಖಕರು ಮತ್ತೆ ಮನೆ ಯಜಮಾನ ಮತ್ತೆ ನಿಂಗಯ್ಯ ಆ ಕಡೆ ಕೂತ್ಕೊಂಡಿದ್ರು. ನಾನು ಕೂರಲು ಒಂದು ಚಾಪೆಯನ್ನು ಹಾಸಿದ್ದರು. ಇವ್ರು ಕೂತ್ಕೊಳ್ಳೋದಕ್ಕೋಸ್ಕರ ಒಂದು ಚಾಪೆಯನ್ನು ಹಾಸಿದ್ರು. ಏನಾದರೂ ಇನ್ನೊಂದು ಚಾಪೆ ಇದೆಯಾ ಎಂದು ನಾನು ಪ್ರಜ್ಞಾಪೂರ್ವಕವಾಗಿ ನೋಡು ಕಂಡು ಬರಲಿಲ್ಲ. ಇನ್ನೊಂದು ಚಾಪೆ ಏನಾದರೂ ಅವ್ರಿಗಿದೇನಾ ಮನೆಯಲ್ಲಿ ವ್ಯವಸ್ಥೆ ಅನ್ನೋ ಅಷ್ಟು ಕೂಡ ಏನು ಅಂದರೆ ನೋಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅಥವಾ ಕೇಳೋ ಅನ್ನೋಂಥದ್ದು ಇರಲಿಲ್ಲ ಅಂತ. ಗೋಡೆಯ ಹಗ್ಗದುರಿಯೋ ಒಂದೆರಡು ಅಂಗಿ ಚಡ್ಡಿ, ಬಹುಶಃ ಅರ್ಧದಷ್ಟಿದ್ದ ಸೀರೆ, ಎರಡು ರವಕೆ, ಒಂದು ದುಪ್ಪಟಿ, ಒಂದು ಗೋಣಿ ಚೀಲ ಹಗುರಾಗಿ ಹೊತ್ತುಕೊಂಡಿತ್ತು. ಮನೆಯಲ್ಲಿ ನಾವು ಬಟ್ಟೆ ಹಾಕೋದಕ್ಕಂತ ಹಗ್ಗ ಕಟ್ಟಿರ್ತೀವಲ್ಲ, ಆ ಥರ ಹಗ್ಗದಲ್ಲಿ ಒಂದೆರಡೇ ಅಂಗಿ ಚಡ್ಡಿಗಳಿದ್ವು, ಮಕ್ಕಳದಿರ್ಬೋದು ಬಹುಶಃ. ಹಾಗೆ ಸೀರೆ ಪೂರ್ತಿಯಾದಂಥ ಸೀರೆ ಅಲ್ಲ, ಅರ್ಧದಷ್ಟೇ ಇರುವಂಥ ಸೀರೆ, ಚಿಕ್ಕದಾದಂಥದ್ದು. ಹಾಗೆ ಎರಡು ರವಿಕೆಗಳು ಹಾಕಿದ್ದು, ಹಾಗೆ ಒಂದು ದುಪ್ಪಟಿ ಹಾಸೋದಕ್ಕೆ ಅಥವಾ ಹೊಚ್ಕೊಳ್ಳೋದಕ್ಕೆ ದುಪ್ಪಟಿ, ಹಾಗೆ ಹಾಸ್ಕೊಳ್ಳೋಕ್ಕೆ ಇರ್ಬೋದೇನೋ ಒಂದು ಗೋಣಿ ಚೀಲ ಇತ್ತು ಅಂತ ಹೇಳ್ತಾರೆ. ಅಟ್ಟಲು ಇದ್ದು ಅಲ್ಲೇನಾರು ಇರಬಹುದಾ ಅನಿಸಿ ನಾನು ಮೇಲಕ್ಕೆ ನೋಡಿದೆ. ಅಟ್ಟಲು ಅಂದ್ರೆ ಅಟ್ಟ ಅಥವಾ ಮಾಳಿಗೆ, ಅಂದ್ರೆ ಮೇಲ್ಗಡೆ ಏನಾದರೂ ಮತ್ತೊಂದು ಕೋಣೆ ಅದನ್ನ ಅಥವಾ ಮೇಲ್ಗಡೆ ಹೋಗೋದಕ್ಕೆ ಏನಾದರೂ ವ್ಯವಸ್ಥೆ ಅದನ್ನ ಅಂತ ನೋಡಿದ್ರು. ಹೆಂಚುಗಳು ನಕ್ಕವು. ಹಂಚುಗಳು ಹಾಕಿರ್ತಾರಲ್ಲ ಮೇಲ್ಗಡೆ, ಅಂದ್ರೆ ಯಾವುದೇ ರೀತಿಯಾದಂಥ ವ್ಯವಸ್ಥೆ ಇರಲಿಲ್ಲ ಅಂತ. ನನ್ನ ಪಕ್ಕದಲ್ಲಿದ್ದ ಟೇಪ್ ರೆಕಾರ್ಡರ್ ನೋಡ್ತಾ ಅವರ ಮಕ್ಕಳಿಬ್ಬರು ಕೂತಿದ್ದವು. ಒಂದು ಟೇಪ್ ರೆಕಾರ್ಡ್ ತೊಗೊಂಡು ಹೋಗಿದ್ರು. ಆ ಟೇಪ್ ರೆಕಾರ್ಡ್ ಏನೋ ಹೊಸದನ್ನ ನೋಡ್ತಾ ಇದ್ದೀವಿ ಅಂತ ಮಕ್ಕಳು ನೋಡ್ತಾ ಇದ್ವು. ಅವು ಹಾಕಿದ್ದ ಅಂಗಿ ಚಡ್ಡಿ ಅನ್ನುವವು ಅವು ಅಪ್ಪನವುಗಳಂತೆ ಹರಿದಿದ್ದು ಹೊಲೆದು ತೇಪೆ ಹಾಕಲಾಗಿತ್ತು. ಆ ಮಕ್ಕಳು ಹಾಕೊಂಡಂಥ ಬಟ್ಟೆಗಳು ಆಗಾಗಲೇ ಹರಿದು ಹೋಗಿದ್ವು. ಅವುಗಳಿಗೆ ತಾಯಿ ಹೊಲಿಗೆ ಹಾಕಿ ತೇಪೆ ಹಚ್ಚಿದಂತೆ ಇತ್ತು. ಇದು ಅವರ ಬಡತನಕ್ಕೂ ಸಾಕ್ಷಿ ಅಂತ ಹೇಳ್ಬೋದು. ಅವಕ್ಕೆ ಬೇರೆ ಇನ್ನೊಂದು ಜೊತೆ ಇತ್ತೋ ಇಲ್ಲವೋ ಕೇಳಲು ನನಗೆ ಸಂಕೋಚವಾಯಿತು. ಮತ್ತೊಂದು ಬೇರೆ ಬಟ್ಟೆ ಆ ಮಕ್ಳಿಗೆ ಇದೇನಾ ಅಂತ ಕೇಳಬೇಕಂತನೂ ಕೂಡ ಆ ಲೇಖಕರಿಗೆ ಬಾಯಿಗೆ ಬರಲಿಲ್ಲ. ಆ ನಿಂಗಯ್ಯನವರಿಗೆ ಈ ಮನೆ ಬಿಟ್ಟು ಬೇರೇನು ಆಸ್ತಿ ಎಂದು ಪ್ರಶ್ನಿಸಿದೆ. ಈ ಮನೆ ಬಿಟ್ಟು ನಿಮ್ಗೇನಾದ್ರೂ ಬೇರೆ ಆಸ್ತಿ ಇದೆನಾ ಅಂತ ಕೇಳಿದ್ರು. ಅದಕ್ಕೆ ನಿಂಗಯ್ಯ ಹೇಳ್ತಾರೆ, ಈ ಮನೇನು ನನ್ನದಲ್ಲ ಸ್ವಾಮಿ, ಈ ಮನೇನು ನಂದು ಕೂಡ ಅಲ್ಲ ಅಂತ ಹೇಳಿದ್ರು. ಅಂದ್ರೆ ನಿಮ್ಮದು ಅಂತ ಒಂದು ಮನೆ ಇಲ್ಲ ನಿಮ್ಮದು? ಹಾಗಾದ್ರೆ ಮರು ಪ್ರಶ್ನೆ ಮಾಡ್ತಾರೆ ಲೇಖಕರು, ನಿಮ್ಗೊಂದು ಮನೆ ಇಲ್ವಾ ಅಂತ. ಇಲ್ಲ ಸ್ವಾಮಿ, ನಾವು ಬೇರೆಯವರ ಮನೇಲೇ ಇದ್ಕೊಂಡು ಬದುಕ್ತಿದೀವಿ, ನಾವು ಬೇರೆಯವ್ರ ಮನೇಲೇ ಇದ್ಕೊಂಡು ಬದುಕ್ತಾ ಇದ್ದೀವಿ ಅಂತ ಹೇಳಿದ್ರು. ಬಾಡಿಗೆ ಕೊಡ್ತಾ ಇದ್ದೀರಾ, ಬಾಡಿಗೆ ಕೊಡ್ತಾ ಇದ್ದೀರೇನು ಅಂತ ಪ್ರಶ್ನೆ ಮಾಡಿದ್ರು. ಬಾಡಿಗೆ ಕೊಡೋಕ್ಕೆ ನಮಗೆಲ್ಲ ಅದ್ದು ಸ್ವಾಮಿ, ಊರಿಗೊಂದು ಒಕ್ಕುಲ ಬಂದರಲ್ಲ ಅಂತ ಕೇರಿ ಮುಖ್ಯಸ್ಥರು ಮುಫತ್ತು ಕೊಡಿಸಿ ಕೊಟ್ಟವ್ರೆ. ಬಾಡಿಗೆನೂ ಕೊಡೋದಕ್ಕೆ ನನ್ನಿಂದ ಶಕ್ತಿ ಇಲ್ಲ, ಊರಿಗೇನೋ ಒಕ್ಕಲು ಅಂದ್ರೆ ಒಂದು ಕುಟುಂಬ ಬಂತು ಅನ್ನುವಂಥ ಕಾರಣಕ್ಕೆ ಆ ಕೇರಿ ಅಥವಾ ಓಣಿಯ ಮುಖ್ಯಸ್ಥರೇ ಏನು ಅಂದ್ರೆ ಈ ಮನೆ ನಮಗಿರೋದಕ್ಕೆ ಕೊಡಿಸ್ಕೊಟ್ಟಿದ್ದಾರೆ ಅಂತ. ಆಗಲೇ ನನಗೆ ತಿಳಿದಿದ್ದು ಇವರು ಬನ್ನಿ ಕುಪ್ಪೆಯವರಲ್ಲ, ಆತ ತನ್ನ ಮನೆಯಲ್ಲ ಅಂತ ಹೇಳಿದಾಗಲೇ ಅರ್ಥ ಆಯ್ತು ಲೇಖಕರಿಗೆ, ಇವರು ಮೂಲತಃ ಬನ್ನಿ ಕುಪ್ಪೆಯವರಲ್ಲ ಅಂತ. ಮೂಲತಃ ಮೈಸೂರಿನ ಅಶೋಕಪುರದವರು ಅಂತ. ಮೂಲತಃ ಅವ್ರು ಮೈಸೂರಿನವರು, ಅಶೋಕಪುರ ಅನ್ನುವಂಥ ಗ್ರಾಮದವರು. ಅವರು ಇಲ್ಲಿಗೆ ಬಂದು ನೆಲೆಗೊಂಡು ಹತ್ತಾರು ವರ್ಷಗಳಾಗಿದ್ದವು. ಊರಿಂದ ಊರು ಹೇಗೆ ವಲಸೆ ಬರ್ತಾರೋ ಜೀವನ ಕಟ್ಕೋಬೇಕು ಅಂತ, ಹಾಗೆ ಕೂಡ ನಿಂಗಯ್ಯ ಬಂದಂಥವ್ರು ಅಂತ. ಸಣ್ಣವರಿದ್ದಾಗ ಕುಸ್ತಿ ಅಂತ ನಿಂತು ಸ್ಕೂಲಿಗೆ ಹೋಗಲಿಲ್ಲ. ಕುಸ್ತಿ ಆಟದ ಒಂದು ಆಸಕ್ತಿಯನ್ನು ಹಚ್ಕೊಂಡಂಥ ನಿಂಗಯ್ಯ ಎಂದೂ ಕೂಡ ಏನು ಅಂತಂದ್ರೆ ಶಾಲೆ ಹೋದವರಲ್ಲ. ರುಜು ಮಾಡಲು ಬರದಿದ್ದರೂ ಅವರ ಹೆಸರಿಗೆ ಇನ್ಷಿಯಲ್ ಕೆ ನಿಂತಿದೆ. ಅವ್ರಿಗೆ ಸಹಿ ಮಾಡೋಕೆ ಬರಂಗಿಲ್ಲ ಅಂತಂದ್ರು ಕೆ ಈ ಕಡೆ ಮೈಸೂರು ಅಥವಾ ನೀವು ದಕ್ಷಿಣದ ಕಡೆ ಸ್ವಲ್ಪ ಹೆಸರು ಮುಂದೆ ಆ ಹೆಸರಿಗಿಂತ ಮುಂಚೆ ಊರು ಅಥವಾ ತಂದೆ ಹೆಸರು ಆ ಥರ ಇರ್ತದೆ. ಹಾಗೆ ಇವ್ರು ಕೆ ಅಂತ ಹೆಸರಿಟ್ಕೊಂಡಿದ್ದಾರೆ ಅಂತ. ಮೈಸೂರಿನ ಮಹಿಮೆ ಇರಬಹುದು. ಮೈಸೂರಲ್ಲಿ ಜೀವನ ಸಾಗಿಸುವುದು ದುಸ್ತರವಾದಾಗ ಹೆಂಡತಿ ಮಕ್ಕಳನ್ನ ಕಟ್ಕೊಂಡು ಬನ್ನಿ ಕುಪ್ಪೆಗೆ ಕುಸ್ತಿ ಕಲಿಸಿ ಜೀವನ ಸಾಗಿಸುವ ಅಂದ್ಕೊಂಡು ಬಂದರು. ಮೈಸೂರಲ್ಲಿ ಜೀವನ ಕಷ್ಟ ಅಂತ ಗೊತ್ತಾದಾಗ ಅಲ್ಲಿಂದ ಬಂದು ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಬಂದು ಇಲ್ಲೇ ಏನಾದರೂ ಮಕ್ಕಳಿಗೆ ಒಂದಿಷ್ಟು ಜನರಿಗೆ ಕುಸ್ತಿ ಕಲಿಸಿ ತಾವು ಜೀವನ ಮಾಡ್ಬೋದು ಅಂತ ಬಂದರು. ನಿಂಗಯ್ಯ ಕುಸ್ತಿಯ ಉಸ್ತಾದ್ ಆಗಿದ್ದರು. ಅದು ಶ್ರೇಣಿ ಉಸ್ತಾದ್ ಅನ್ನುವಂಥದ್ದು. ಆ ಉಸ್ತಾದಾಗಿದ್ದರು ಎಂದಾಗ ಅವರ ಅಂಗಾಂಗಗಳನ್ನು ಉದ್ದೇಶಪೂರ್ವಕವಾಗಿ ನಾನು ನೋಡಿದೆ. ಕುಸ್ತಿಪಟುವನ್ನು ಸಹಜವಾಗಿ ಬಹಳಷ್ಟು ಕಟ್ಟುಮಸ್ತಾದ ದೇಹವನ್ನು ಹೊಂದಿರ್ತಾರೆ. ಹಾಗಂತ ಆ ಲೇಖಕರು ಅವರ ಅಂಗಾಂಗಗಳನ್ನು ನೋಡಿದ್ರು. ಅವರ ಯಾವ ಅಂಗವೂ ಅವರು ಒಂದಾನೊಂದು ಕಾಲದಲ್ಲಿ ಕುಸ್ತಿಪಟುವಾಗಿದ್ದರು ಎಂಬುದನ್ನು ನನಗೆ ರುಜುವಾತು ಪಡಿಸಲಿಲ್ಲ. ಈಗ ಆ ಕುಸ್ತಿಪಟುನಲ್ಲಿರುವಂಥ ಆ ಶಕ್ತಿ ಇರಲಿಲ್ಲ ಅಂತ. ಬಹಳಷ್ಟು ಕೃಶರಾಗಿದ್ದರು. ಅದೆಂದು ಈತ ಒಬ್ಬ ಕುಸ್ತಿಪಟು ಅಂತ ಲೇಖಕರಿಗೆ ನಿಂಗಯ್ಯನ ನೋಡಿ ಅನ್ನಿಸ್ಲೇ ಇಲ್ಲ ಅಂತ. ಬಡತನವು ಅವರ ಕುಸ್ತಿಯ ಅಂಗಾಂಗಗಳನ್ನ ನಿರ್ದಯವಾಗಿ ಊಟ ಮಾಡಿದ್ದಿರಬಹುದು. ಸರಿಯಾದಂಥ ಪೋಷಣೆ ಬೇಕು ಒಬ್ಬ ಕುಸ್ತಿಪಟುವಿಗೆ, ಸರಿಯಾದಂಥ ಆಹಾರ ಕ್ರಮ ಇವೆಲ್ಲವೂ ಬೇಕು. ಅವೆಲ್ಲ ಅವರಿಗೆ ಸಿಕ್ಕಿರಲಿಲ್ಲ ಸೌಲಭ್ಯ ಅಂತ. ಈ ಮಾಜಿ ಕುಸ್ತಿಯ ದೇಹದಲ್ಲಿ ಈಗ ದೈನ್ಯತೆ ಮತ್ತು ನಿಟ್ಟುಸಿರು ಉಳಿದಿದ್ದವು. ಈಗ ಅವರಲ್ಲೇನು ಅಂತಂದ್ರೆ ಮೊದಲಿನ ಇದ್ದಂಥ ಆ ದೇಹ ಆಗಿರಲಿ ಚೈತನ್ಯ ಆಗಿರಲಿ ಇರಲಿಲ್ಲ ಅಂತ. ನಾನು ನಿಟ್ಟುಸಿರು ಬಿಟ್ಟು ಒಂದು ಸ್ಟುಪಿಡ್ ಪ್ರಶ್ನೆ ಹಾಕಿದೆ ಲೇಖಕರ ಹತ್ರ. ನಾನು ಒಂದು ಪ್ರಶ್ನೆ ಕೇಳಿದೆ ಅವ್ರಿಗೆ ಅಂತ, ಈಗಲೂ ಯಾಕೆ ನೀವು ಕುಸ್ತಿ ಕಲಿಸಿಯೇ ಜೀವನ ಸಾಗಿಸಬಾರದು? ಹೆಂಗಾದ್ರೂ ನೀವು ಒಬ್ಬ ಕುಸ್ತಿ ಪಟು ಅಲ್ವಾ, ಆದ್ರಿಂದ ನೀವು ಯಾಕೆ ಅದನ್ನೇ ಕಲಿಸಿ ಜೀವನ ಮಾಡಬಾರ್ದು ಅಂತ ಪ್ರಶ್ನೆ ಕೇಳಿದ್ರು. ದೇವರ ದಯದಿಂದ ಅವರು ನಗಲಿಲ್ಲ. ಇವ್ರು ಕೇಳಿದಂಥ ಪ್ರಶ್ನೆಗೆ ಅವರು ನಗಲಿಲ್ಲ ಅಂತ. ಅವರು ಅಂದ್ರು, ನಿಂಗಯ್ಯ ಹೇಳ್ತಾರೆ, ಈಗ ನನ್ನ ಕೈಲಿ ಸಾಗ್ಬೇಡ್ವಾ ಸ್ವಾಮಿ, ಶಕ್ತಿ ಸಾಲಲ್ಲ, ಈ ಕುಸ್ತಿ ಕಳಿಸ್ಬೇಕು. ಈಗಾಗಲೇ ಅವ್ರಿಗೆ 60 ವಯಸ್ಸು, ಅಷ್ಟೇನು ದೃಢವಾದಂಥ ದೇಹನೂ ಅಲ್ಲ, ಆದ್ರಿಂದ ಅದು ನಂಗೆ ಸಾಧ್ಯ ಆಗ್ಲಿಲ್ಲ ಅಂತ. ಜನರು ಕೂಡ ನಿಮಗೇನು ಏಟು ಪಾಟು ಬಿದ್ದಾತು ಸುಮ್ನಿರಿ ಅಂತಾರೆ ಅಂದರು. ಜನ ಕೂಡ ನನ್ಗೆ ನಿಂಗಯ್ಯ ಹೇಳ್ತಾರೆ, ಜನ ಕೂಡ ನಂಗೆ ಹೇಳ್ತಾರೆ, ನೀವೇನಾದ್ರು ಕುಸ್ತಿ ಕಲ್ಸೋದಕ್ಕೆ ಹೋಗಿ ನಿಮ್ಗೆ ಏಟಾದ್ರೆ ನಿಮಗೆ ತೊಂದರೆ ಬೇಡ ಅಂತಾರ. ಇದೊಂದು ನಿಟ್ಟುಸಿರು ಬಿಡುವುದು ನನ್ನ ಪಾಲಿಗಾಯಿತು. ಹಂಗಾರೆ ಅವರ ಜೀವನ ನಡೆಸೋದಕ್ಕೆ, ಕುಟುಂಬ ಸಾಗಿಸೋದಕ್ಕೆ ಏನಾದರೂ ಒಂದು ಆದಾಯ ಬರ್ತದೆ ಅನ್ನುವಂಥ ಒಂದೆಲ್ಲೋ ಆಶಯದೊಂದಿಗೆ ಈ ಮಾತು ಹೇಳಿದಾಗ ಅದು ಕೂಡ ಲೇಖಕರಿಗೆ ನಿರಾಸೆ ಉಂಟು ಮಾಡ್ತು. ಅವರು ತಾವು ಹಿಂದೆ ಕಲಿಸುತ್ತಿದ್ದ ಕುಸ್ತಿ ನೆನಪಿಗೆ ಬಿದ್ದರೇನೋ, ನನಗೆ ಮಾತನಾಡಲು ಬಾಯಿ ನಿಂತು ಹೋಗಿತು. ಯಾವಾಗಲೂ ತಮ್ಮ ಹಳೆ ದಿನಗಳನ್ನು ನಿಂಗಯ್ಯ ಅವ್ರು ನೆನ್ಸ್ಕೋತಾ ಹೋದ್ರು. ಆವಾಗ ಲೇಖಕರಿಗೆ ಮಾತೇ ಬರಲಿಲ್ಲ. ಅವರು ಮಿಕ್ಕ ಮಿಕ್ಕ ಕಣ್ಬಿಡುತ್ತಾ ಕೂತಿದ್ದರು. ಕುಸ್ತಿ ಕಲಿಸುತ್ತಿದ್ದಾಗ ಅವರು ಹೊಟ್ಟೆಗೆ ಬಟ್ಟೆಗೆ ನೆರವಾಗಿದ್ದರು. ಕುಸ್ತಿ ಆಡ್ತಿರ್ಬೇಕಾದ್ರೆ ನಿಂಗಯ್ಯವರಿಗೆ ಯಾವುದೇ ರೀತಿ ಕಷ್ಟ ಇರಲಿಲ್ಲ. ಎಲ್ಲ ರೀತಿಯಿಂದ ಕುಟುಂಬ ಸುಲಭವಾಗಿ ನಡೀತಾ ಇತ್ತು. ಜನಗಳು ಸಹ ಇವರನ್ನು ಗುರುಗಳು ಎಂದು ಪರಿಗಣಿಸಿ ಎರಡು ಹೊತ್ತಿನ ಊಟಕ್ಕೆ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತಿದ್ದರು. ಇವರು ಒಬ್ಬ ಕುಸ್ತಿಪಟು ಆಗಿರೋದ್ರಿಂದ ಜನ ಕೂಡ ಗುರು ಅಂತ ಇವ್ರು ಕಲಿಸ್ತಾರನ್ನೋ ಕಾರಣಕ್ಕೆ ಇವ್ರಿಗೆ ಸಹಾಯ ಮಾಡ್ತಾ ಇದ್ರು. ಊಟಕ್ಕೇನು ತೊಂದರೆ ಆಗ್ತಾ ಇರಲಿಲ್ಲ. ಕುಸ್ತಿ ಕಲಿಸಲು ಕೈ ಸಾಗದಾಗ ಗಂಡ ಹೆಂಡತಿ ಕೂಲಿಗೆ ಇಳಿದರು. ಯಾವಾಗ ಕುಸ್ತಿ ಕಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತಾಯ್ತೋ ಇಬ್ರು ಕೂಲಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರು. ಕೂಲಿ ಮತ್ತು ಸಣ್ಣ ಮಕ್ಕಳನ್ನ ಬಿಟ್ಟರೆ ಇವರಿಗೆ ಬೇರೇನೂ ಇಲ್ಲ. ಕೂಲಿ ಮತ್ತೆ ಮಕ್ಕಳನ್ನ ಬಿಟ್ಟರೆ ಬೇರೆ ಏನೂ ಆಸ್ತಿ ಇಲ್ಲ ಅಂತ. ಇವರ ಹೆಂಡತಿ ಮಾದಮ್ಮನ ಮಾತುಗಳಲ್ಲೇ ಹೇಳುವುದಾದರೆ, ಕೂಲಿಗೆ ಹೋದ ಜೀನ ಹಿಟ್ಟು, ಇಲ್ಲದಿದ್ದ ಜೀನ ಇಲ್ಲ. ಕೂಲಿಗೆ ಹೋದ್ರೆ ಮಾತ್ರ ಹೊಟ್ಟೆ ಹಿಟ್ಟು ಅಥವಾ ಊಟ, ಇಲ್ಲ ಅಂದ್ರೆ ಏನೂ ಇಲ್ಲ ಅಂತ ಹೇಳ್ತಾಳೆ. ನನ್ನ ಪ್ರಶ್ನೆ, ಮತ್ತೆ ಪ್ರಶ್ನೆ ಮಾಡ್ತಾರೆ ಲೇಖಕರು, ಹಾಗಾದ್ರೆ ಕೂಲಿ ಸಿಗದ ದಿನಗಳಲ್ಲಿ ಏನ್ ಮಾಡ್ತೀರಾ? ಈಗಿನ ಕೂಲಿ ಸಿಗ್ತಾ ಇದೆ, ನಡೀತದೆ, ಕೂಲಿ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಅಂತ. ಅತಾಪೆ ಕಷ್ಟ, ಬಹಳ ಕಷ್ಟ ಆಗ್ತದೆ ಅಂತ ಹೇಳಿದ್ಲು. ಇದುವರೆಗೂ ಏನ್ ಮಾಡ್ಕೊಂಡ್ ಬಂದ್ರಿ, ಇಲ್ಲಿವರೆಗೂ ಏನ್ ಮಾಡ್ಕೊಂಡ್ ಬಂದ್ರಿ ಅಂತ ಹೇಳಿದ್ರು. ಅದಕ್ಕೆ ಅವ್ರ ಹೆಂಡತಿ ಉತ್ತರಿಸ್ತಾರೆ, ಮಾದಮ್ಮ, ನಾವು ಏನ್ ತಾನೇ ಮಾಡಕ್ಕಾಗ್ತದೆ ಸ್ವಾಮಿ, ಹಸ್ಕೊಂಡಿರೋದು. ಎಷ್ಟೋ ಹತಾಶೆ ಅಥವಾ ಅಸಹಾಯಕತೆ ಅಂದ್ರೆ ಕೂಲಿ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ಕೊಂಡಲ್ಲ, ಬದಲಾಗಿ ಹಸ್ಕೊಂಡೇ ಇರ್ತೀವಿ ಅಂತ. ಯಾರಾದ್ರೂ ಪುಣ್ಯಾತ್ಮರ ಮನೆಯಲ್ಲಿ ಹಿಟ್ಟು ಗಿಟ್ಟು ಇಸ್ಕೊಂಡು ಬಂದು ಕಾಲ ತಳ್ಳೋದು, ಏನೂ ಸಿಗ್ಲಿಲ್ಲ ಅಂದ್ರೆ ಯಾರ ಮನೆಯಲ್ಲಿ ಸಹಾಯ ಕೇಳ್ಕೊಂಡು ಒಂದಿಷ್ಟು ಪದಾರ್ಥ ಅಂತ ತರ್ತೀವಿ ಅಂತ ಹೇಳಿದ್ರು. ಗಂಡ ಮುಂದುವರೆಸಿದರು. ನಿಂಗಯ್ಯ ಹೇಳ್ತಾರೆ, ಹಿಂದೆ ನಮ್ಮ ಗುರುಗಳಾಗಿದ್ದವರು ಅಂದುಕೊಂಡು ಸ್ವಲ್ಪ ಗಟ್ಟುಮುಟ್ಟಾಗಿರುವವರು ಅಷ್ಟು ಇಷ್ಟು ಕರುಣೆ ಇಟ್ಟವರೇ ಸ್ವಾಮಿ. ಹಿಂದೆ ಯಾರು ನನ್ನ ಗುರುಗಳು ಅಂತ ಅನ್ಕೊಂಡಿದ್ರ ಒಂದಿಷ್ಟು ವ್ಯಕ್ತಿಗಳು, ಅವ್ರು ನಮ್ಗೆ ಸ್ವಲ್ಪ ಸಹಾಯ ಮಾಡ್ತಾರೆ ಅಂತ ಹೇಳಿದ್ರು. ಬನ್ನಿ ಕುಪ್ಪೆ ಸುತ್ತಮುತ್ತ ಗದ್ದೆಗಳೇ ಇರುವುದರಿಂದ ಬೇರೆ ಬಂಜರು ಊರುಗಳಿಗಿಂತ ಈ ಕಡೆ ಕೂಲಿ ಸ್ವಲ್ಪ ಹೆಚ್ಚು ದಿನಗಳು ಸಿಗುತ್ತವೆ. ಬನ್ನಿಕೊಪ್ಪೆ ಅನ್ನುವಂಥದ್ದು ಒಂದು ಸ್ವಲ್ಪ ಸಮೃದ್ಧವಾದಂತಹ ಹಸಿರಿರುವಂತಹ ಪ್ರದೇಶ ಆಗಿರೋದ್ರಿಂದ ಕೂಲಿ ಮಾಡೋದಕ್ಕೆ ಹೆಚ್ಚು ಅವಕಾಶ ಸಿಗ್ತದೆ ಅಂತ. ಭತ್ತ, ರಾಗಿ ನಾಟಿ ಕೊಯ್ಲಿನ ಕಾಲ, ಕೂಲಿ ಸಿಗುವ ದಿನಗಳು. ಇದು ಬಿಟ್ಟರೆ ಬೇಸಿಗೆ ಪೂರ್ತಿ ಕೂಲಿ ಇಲ್ಲದೆ ಇರಬೇಕಾಗುತ್ತದೆ. ಮಳೆಗಾಲ ಅಥವಾ ಸುಗ್ಗಿ ಕಾಲ ಬಂತು ಅಂದ್ರೆ ಸಾಕಷ್ಟು ಕೆಲಸ ಇರ್ತದೆ. ಬೇಸಿಗೆ ಬಂದ ತಕ್ಷಣ ಕೆಲಸ ಇರೋದಿಲ್ಲ ಅಂತ. ಬೇಸಿಗೆಯಲ್ಲೂ ಚೂರುಪಾರು ಅದು ಇದು ಕೆಲಸ ಸಿಗುವುದಾದರೆ ಅವರು ಕೊಟ್ಟಷ್ಟು ಇವರು ಇಸ್ಕೊಂಡಷ್ಟು. ಬೇಸಿಗೆಯಲ್ಲಿ ಕೆಲಸ ಇಲ್ಲದೆ ಇದ್ದಾಗ ಏನಾದ್ರು ಸಣ್ಣ ಪುಟ್ಟ ಕೆಲಸ ಬಂದರೂ ಕೂಡ ಅವರೇನು ಅಂತಂದ್ರೆ ಮಾಡುವಂಥದ್ದು ಅಂತ.
12 ಆಣೆ ಆಗಬಹುದು, 1 ರೂಪಾಯಿ ಆಗಬಹುದು, ಹೆಚ್ಚೆಂದರೆ 2 ರೂಪಾಯಿ ಆಗಬಹುದು. 12 ಆಣೆನೋ 1 ರೂಪಾಯಿನೋ 2 ರೂಪಾಯಿ ಸಿಗ್ತದೆ ಅಂತ. ಆಗ ಆದದ್ದಾದರೂ ಸಿಕ್ಕರೆ ಸಾಕು ಅನ್ನಿಸುವ ಕಾಲ, ಅಷ್ಟಾದ್ರೂ ಸಿಗ್ಲಿ ಅಂತ. ವರ್ಷ ಪೂರ್ತಿ ಕೂಲಿಯಾದರೂ ಸಿಕ್ಕರೆ ಏನಿಲ್ಲದಿದ್ದರೂ ಹೊಟ್ಟೆ ತುಂಬಿಸಬಹುದೆಲ್ಲೆಂಬ ಆಸೆ ಇವರದು. ಎಷ್ಟೇ ದುಡ್ಡು ಸಿಕ್ಕರೂ ಪರವಾಗಿಲ್ಲ, ವರ್ಷ ಪೂರ್ತಿ ಕೆಲಸ ಮಾಡಿದ್ರೆ ಸಾಕು. ಅಲ್ಲೂ ಸ್ವಾಭಿಮಾನನೂ ಇದೆ, ಬಡತನ ಇದ್ರು ಕೆಲಸ ಸಿಕ್ಕರೆ ಸಾಕು, ಒಟ್ಟಾರೆ ನಮ್ಮ ಬದುಕು ನಡೆದ್ರೆ ಸಾಕು ಅನ್ನುವಂಥದ್ದು. ಇವರಿಗೆ ಈಗ ಜನತಾ ಮನೆ ಸಿಕ್ಕಿದೆ, ಸರ್ಕಾರಿ ಯೋಜನೆಯಲ್ಲಿ ಬರುವಂಥ ಮನೆ. ಅದಕ್ಕೆ ಗಿಲಾವ್ ಮಾಡಿಸಿಲ್ಲವಾದ್ದರಿಂದ ಇನ್ನೂ ಅಲ್ಲಿಗೆ ಹೋಗಿಲ್ಲ. ಗಿಲಾವ್ ಕೆಲಸ ನಡೀತಿರೋದ್ರಿಂದ ಇನ್ನೂ ಹೋಗಿಲ್ಲ ಅಂತ. ಅಲ್ಲಿಗೆ ಹೋದ ಮೇಲೆ ಇವರದೇ ಆದ ಒಂದು ಸ್ವಂತ ಮನೆ ಅಂತ ಆಗುತ್ತದೆ. ಅಲ್ಲಿ ಹೋದ್ರು ಅಂದ್ರೆ ಇವ್ರಿಗೊಂದು ಸ್ವಂತ ಮನೆ ಆಗ್ತದೆ ಅಂತ. ಕೂಲಿ ಬಿಟ್ಟು ಮತ್ತಾವ ಉಪಕಸಬವನ್ನು ಮಾಡಲಿಕ್ಕಾಗದ ಈ ಸಂಸಾರ ಅಲ್ಲಿ ಹೋದ ಮೇಲೆ ಅನುಕೂಲವಾದರೆ ಕುರಿ ಕೋಳಿ ಆಡು ಸಾಕಬೇಕು ಅಂದುಕೊಂಡಿರುವರು. ಏನೋ ಒಂದು ಉಪಕಸಬು, ಕುರಿಗಳನ್ನ ಕೋಳಿಗಳನ್ನ ಸಾಕೋಬೇಕು ಅಂತ ಅನ್ಕೊಂಡಿದ್ದಾರೆ. ಈ ಮನೆಯಲ್ಲಿ ಜಾಗವಿಲ್ಲ, ಜೊತೆಗೆ ಬೇರೆಯವರದ್ದು. ಈ ಮನೆಯಲ್ಲಿ ಮಾಡಬೇಕು ಅಂದ್ರೆ ಜಾಗನೂ ಇಲ್ಲ, ಬೇರೆಯವ್ರ ಮನೆ ಅಂತ. ಹೆಚ್ಚಿಗೆ ನೀರು ಚೆಲ್ಲಿದರೂ ಎಲ್ಲಿ ಬಿಟ್ಟು ಹೋಗಿ ಎನ್ನುತ್ತಾರೋ ಎನ್ನುವ ಭಯದಲ್ಲಿ ವಾಸಿಸುತ್ತಾರೆ. ಸಹಜವಾಗಿ ಬಾಡಿಗೆ ಮನೆಯಲ್ಲಿ ಅದೇ ಥರ ಇರ್ತದೆ. ಈಗ ಜಾಸ್ತಿ ನೀರು ಚೆಲ್ಲಿದ್ರೂ ಕೂಡ ತೊಂದರೆನೇ ಅನ್ನುವಂಥದ್ದು. ಜನತಾ ಮನೆ ಬಿಟ್ಟರೆ ಇವರಿಗೆ ಜೀತ ವಿಮೋಚನೆಯ ಹಣ 500 ರೂಪಾಯಿ ಸಿಕ್ಕಿದೆ. ಈ ಜನತಾ ಮನೆ ಬಿಟ್ಟರೆ ಜೀತ ವಿಮೆ ಅಂತ ಹೇಳಿ ಒಂದು ಸ್ವಲ್ಪ ವಿಮೋಚನೆ ಹಣ ಅಂತ ಹೇಳಿ ಒಂದಿಷ್ಟು 500 ರೂಪಾಯಿ ಸಿಗ್ತದೆ ಅಂತ. ಅದು ಸರಿಯಾದ ಟೈಮಲ್ಲಿ, ಅಂದರೆ ಬೇಸಿಗೆಯಲ್ಲಿ ಸಿಕ್ಕಿದ್ದರಿಂದ ಹೊಟ್ಟೆಗೆ ಬಳಸಿಕೊಂಡರು. ಒಂದು 500 ರೂಪಾಯಿ ಜೀತ ವಿಮೋಚನಾ ದುಡ್ಡು ಬರೋದ್ರಿಂದ ಅದನ್ನು ಬಳಸ್ಕೋತಾ ಇದ್ರು ಅಂತ. ಅವಾಗ ಈ ಜೀತ ವಿಮೋಚನೆಯ ಸಾಲ ಯಾವ ರೀತಿಯದು, ಎಷ್ಟು ಬಡ್ಡಿಯದು, ಹೇಗೆ ತೀರಿಸಬೇಕು ಅದಾದರೂ ಅವರಿಗೆ ತಿಳಿದಿಲ್ಲ. ಆ ಯೋಜನೆ ಬಗ್ಗೆ ಏನೂ ಅವರಿಗೆ ಕಲ್ಪನೆ ಇಲ್ಲ ಅಂತ. ಇದು ಬಿಟ್ಟರೆ ಇವರಿಗೆ ಮತ್ತಾವ ಸಾಲವೂ ಇಲ್ಲ. ಅದು 500 ರೂಪಾಯಿ ಬಿಟ್ಟರೆ ಮತ್ಯಾವ ಬೇರೆ ಸಾಲ ಇಲ್ಲ ಅಂತ. ಕೈ ಸಾಲ ಮಾಡಿದರೆ ಯಾವ ಮುಂಬಿನಲ್ಲಿ ತೀರಿಸಲು ನಮ್ಮ ಕೈಲಿ ಸಾಧ್ಯ ಎಂದು ಪ್ರಶ್ನಿಸಿದರು. ಮುಂಬಿನಲ್ಲಿ ಮುಂದಿನ ಕಂತಲ್ಲಿ ಅಥವಾ ಮುಂದೆ ಯಾವಾಗಲೂ ತೀರಿಸೋದಕ್ಕೆ ಸಾಧ್ಯ ಆಗಂಗಿಲ್ಲ ಸಾಲ ಮಾಡಿದರೆ ಅಂತ. ನಿಜ, ಇವರಿಗೆ ಬೇಕಾಗಿರುವುದು ಮುಂಬು. ಮುಂಬು ಅಂದರೆ ಮುಂದಿನ ಬದುಕು. ಹೀಗೆ ಎಷ್ಟೋ ಜನ ಕಲಾವಿದರಾಗಿರ್ಬೋದು, ಕ್ರೀಡಾಪಟುಗಳಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಎಷ್ಟೋ ಬಾರಿ ನಮಗನ್ನಿಸ್ತದೆ ಅವರು ಶ್ರೀಮಂತರಾಗಿರ್ತಾರೆ. ಎಷ್ಟೋ ಚಲನಚಿತ್ರ ಕಲಾವಿದರನ್ನೇ ನಾವು ಗಮನಿಸ್ಬೋದು ಅಥವಾ ಧಾರಾವಾಹಿ ಕಲಾವಿದರನ್ನು ಗಮನಿಸ್ಬೋದು. ಅವರು ಅಲ್ಲಿ ಪಾತ್ರ ಮಾಡ್ತಾ ಇದ್ದಾರೆ ಅಥವಾ ಕಲಾವಿದರಿದ್ದಾರೆ ಅಥವಾ ಕ್ರೀಡಾಪಟುಗಳಿದ್ದಾರೆ ಅಂತಂದಾಗ ಅವರು ಶ್ರೀಮಂತರಾಗಿರ್ತಾರೆ ಅನ್ನುವಂಥ ಮನೋಭಾವನೆ ಇದೆ. ಖಂಡಿತ ಆ ಮನೋಭಾವನೆ ತಪ್ಪು. ಇವತ್ತು ಎಷ್ಟೋ ಕಲಾವಿದರು, ಕ್ರೀಡಾಪಟುಗಳು, ಸಾಹಿತಿಗಳು ಕಷ್ಟದ ಬದುಕನ್ನು ನಡೆಸ್ತಾರೆ ಅನ್ನೋದಕ್ಕೆ ಈ ಒಂದು ನಿಂಗಯ್ಯವರ ಒಂದು ಉದಾಹರಣೆ ಸಾಕ್ಷಿ ಅಂತ ಹೇಳ್ಬೋದು. ಧನ್ಯವಾದಗಳು.